ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಮಗೆ ಕಸ್ಟಮರು ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಆದರೆ ಆ ಡಿಸೈನಲ್ಲಿ ಸ್ವಲ್ಪ ಸಿಂಪಲ್ ಆಗಿತ್ತು, ನಾನು ಸ್ವಲ್ಪ ಇದನ್ನು ಗ್ರ್ಯಾಂಡಾಗಿ ಮಾಡಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ ಇದು. ಇದು coffee colour blouse piece, dark gold colour border, ಚೆನ್ನಾಗಿದೆ. ನೀವು ನೋಡಿ, ನಾನು ಈಗ ತೋರಿಸ್ತೀನಿ ನೋಡಿ. ನೋಡಿ, ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ನಾರ್ಮಲ್ ಲೈನಿಂಗು. ಲೈನಿಂಗಿಗೆ ಅಟ್ಯಾಚ್ ಮಾಡ್ತೀನಿ ನಾನು. ಮಾಮೂಲಿ ರೌಂಡ್ ನೆಕ್ಕಲ್ಲೇ ಹೊಲ್ಕೊಂಡಿದ್ದೀನಿ ನಾನು. ಇವಾಗ ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀನಿ, ಆಮೇಲೆ ನೆಕ್ ಅಟ್ಯಾಚ್ ಮಾಡ್ಕೊಳ್ತೀನಿ ನೋಡಿ. ನಾನು ನೆಕ್ಕು ಅಂದರೆ ಮಾಮೂಲಿ ಸ್ಯಾರಿ ಪೀಸ್ನ ಉಲ್ಟ, ಬ್ಲೌಸ್ ಪೀಸ್ ಸೀದೆ ಹಾಕ್ಕೋಬೇಕು, ಲೈನಿಂಗ್ ಉಲ್ಟ ಹಾಕ್ಕೊಂಡು ಹೊಲ್ಕೋಬೇಕು. ನಾನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನ್ಯಾಚ್ ಮಾಡ್ಕೊಳ್ತೀನಿ. ನ್ಯಾಚ್ ಮಾಡಿಕೊಂಡ್ರೆ ಉಲ್ ಉಲ್ಟಾ ತಿರುಗಿಸ್ಕೊತೀನಿ. ನ್ಯಾಚ್ ಮಾಡ್ಕೊಳ್ಳೋಕಂದರೆ ನಾವು ಶೇಪು ಯಾವ ಥರ ಹೊಲಿತೀರೋ, ಕಟ್ ಮಾಡ್ತೀರೋ ಆ ಥರ ತಿರ್ಕೊಳ್ಳುತ್ತೆ ಅದು. ನೋಡಿ, ಲೈನಿಂಗು ಮತ್ತು ಬ್ಲೌಸ್ ಪೀಸು ಬ್ಯಾಕು ಎಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ ನೋಡಿ. ನೆಕ್ಕೂ ಹೊಲ್ಕೊಳ್ತೀನಿ ಇವಾಗ. ನೆಕ್ಕೂ ಹೊಲ್ಕೊಂಬಿಡ್ಬೇಕದು. ನೆಕ್ಕು ಮೇಲೆ ಒಂದು ಬಾ ಲೇಸ್ ಬರುತ್ತೆ, ಆ ಲೇಸನ್ನು ಅಟ್ಯಾಚ್ ಮಾಡಬೇಕು. ಅದಕ್ಕೆ ನೆಕ್ಕನ್ನು ಎಲ್ಲನೂ ಹೊಲ್ಕೊಂಡ್ಬಿಡ್ತೀನಿ ನೋಡಿ. ಇವಾಗ ಎಲ್ಲ ಆಯಿತು. ಇವಾಗ ಅದು ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತೀನಿ ನಾನು. ಸ್ವಲ್ಪ ಕಚ್ಚೆ ಇರುತ್ತೆ ಅದರಲ್ಲಿ ಸೈಡಲ್ಲೆಲ್ಲನೂ ಕಚ್ಚೆ ಕಟ್ ಮಾಡ್ಕೊಳ್ತೀನಿ ನೋಡಿ. ಚೆನ್ನಾಗಿದೆ ಡಿಸೈನ್ ಇದು. ನಮ್ಮ ಕಸ್ಟಮರು ಸಿಂಪಲ್ ಡಿಸೈನ್ ತೋರಿಸಿದ್ರು ಈ ಥರ ಮಾಡಿ ಅಂತ. ಈಗ ನೋಡಿ, ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಅಲ್ಲಿ ಇದು ಯಾವುದಪ್ಪ ಅಂದರೆ ಗ್ರೀನ್ ಕಲರ್ ಪೀಸ್ ಅಟ್ಯಾಚ್ ಮಾಡಬೇಕಿತ್ತು. ಅದಕ್ಕೆ ನಾನು ಅದನ್ನು ಮಾರ್ಕ್ ಮಾಡಿಕೊಂಡು ಮಾರ್ಕ್ ಮೇಲೇ ಇಟ್ಕೊಳ್ತೀನಿ ನೋಡಿ. ಈಗ ಮಾರ್ಕಿಂಗ್ ಎಲ್ಲ ಆಯಿತು. ನಾನು ಮೂರು ಇಂಚು ಉದ್ದ, ಮೂರು ಇಂಚು ಅಗಲ ತಗೊಳ್ತೀನಿ ನಾನು. ಮೂರು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಪೀಸ್ ಬೇಕಾಗುತ್ತೆ ಅದು, ಚಿಕ್ಕ ಚಿಕ್ಕ ಪೀಸು. ನಾನು ಅದನ್ನು ಮೂರು ಇಂಚು ಅಗಲ, ಮೂರು ಇಂಚು ಉದ್ದ ಗ್ರೀನ್ ಕಲರಲ್ಲಿ ಕಟ್ ಮಾಡ್ಕೊಳ್ತೀನಿ ನಾನು. ಎಲ್ಲ ಮಾರ್ಕ್ ಮಾಡ್ಕೊಂಡು ಇಟ್ಕೊಳ್ತೀನಿ ಇವಾಗ ನೋಡಿ. ಮೂರು ಇಂಚಿಗೆ ಮಾರ್ಕಿಂಗು, ಈ ಕಡೆ ಮೂರು ಇಂಚು, ಈ ಕಡೆ ಮೂರು ಇಂಚು ಮಾರ್ಕ್ ಮಾಡಿಕೊಂಡು ಒಂದು ಇಪ್ಪತ್ತೈದು ಪೀಸ್ ಇಪ್ಪತ್ತು ಪೀಸ್ ಬೇಕಾಗುತ್ತೆ. ನಾನು ಒಂದು ಅಂದಾಜು ಮೇಲೆ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿಕೊಳ್ತೀನಿ. ಈಗ ಫೋಲ್ಡ್ ಮಾಡ್ಕೊಳ್ತೀನಿ ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ. ಒಂದು ಫೋಲ್ಡಿಂಗ್ ಆಗಿ ತಿರ್ಗಿ ಎರಡನೇ ಫೋಲ್ಡಿಂಗ್ ಹಾಕಬೇಕು, ತಿರ್ಗಿ ಇನ್ನೊಂದು ಫೋಲ್ಡಿಂಗ್ ಆಗುತ್ತೆ ಅದು. ನೋಡಿ, ಈ ಥರ ಎಲ್ಲನೂ ಎಲ್ಲ ಪೀಸುಗಳನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿದೆ ಇದು. ಈಗ ಇದೇ ಈಗ ಸಿಂಪಲ್ಲಾಗಿ ಇದೇ ಟ್ರೆಂಡಿಂಗ್ ಓಡ್ತಾ ಇರೋದು ಇದು. ಆದರೆ ಅವರು ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾವು ಸ್ವಲ್ಪ ಇನ್ನೂ ಸ ಕೆಲಸ ಸೇಮೇ ಇರುತ್ತೆ, ಸ್ವಲ್ಪ ನಮ್ಮ ಕೈ ಕೆಲಸ ಸ್ವಲ್ಪ ಹೆವಿ ಇರುತ್ತೆ. ಮತ್ತು ಸೆಂಟ್ ಸೆಂಟ್ರ್ ಸೆಂಟ್ರಲ್ಲಿ ಇದಕ್ಕೆ ಮಣಿ ಬರುತ್ತೆ. ನಾವು ಅದು ಮಣಿ ಬದಲು ಸೆಂಟ್ರಲ್ಲಿ ಲೇಸ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಮಣಿ ಮಾಡ್ತೀರಿ, ಮಣಿ ಹಾಕಿ ಹಚ್ತೀರಿ ನೋಡಿ. ಆ ಥರ ಇದೆಲ್ಲ ಆಯಿತು. ಇವಾಗ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು ಅದನ್ನು. ನಾನು ಅದನ್ನು ಸಿಂಗಲ್ ಮಾಡ್ಕೊಂಡಿದ್ದೆ, ಇದು ಡಬಲ್ ಫೋಲ್ಡ್ ಮಾಡ್ಕೊಂಡು ಎಲ್ಲ ಕಚ್ಚೆ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕಿದು. ನೋಡಿ, ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ಆಗಿದೆ ಎಲ್ಲ. ನಾನು ಈಗ ಅಟ್ಯಾಚ್ ಮಾಡ್ಕೊಳ್ತೀನಿ ನೋಡಿ. ಫಸ್ಟು ಫಸ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಲೇಸ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಗ್ರೀನ್ ಕಲರು, ಗೋಲ್ಡ್ ಕಲರು ಸಣ್ಣ ಲೇಸು, ಅದನ್ನು ಎಂಡಿಂಗಲ್ಲಿ ಅಟ್ಯಾಚ್ ಮಾಡಿಕೊಂಡು ಮತ್ತು ಲೂಫ್ ಹೊಲ್ಕೊಂಡಿದ್ನಲ್ವ ಬ್ಲೌಸ್ದು ಡೋರಿ, ಅದು ಡೋರಿನ ಆವಾಗ ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಾಂದರೆ ಆಮೇಲೆ ತಿರ್ಗಾ ಒಂದು ಸತಿ ಇದು ಕೆಲಸ ಮಾಡಬೇಕಾಗ್ತದೆ, ಅಟ್ಯಾಚ್ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೇನು ಮಾಡ್ತೀನಿ, ಫಸ್ಟು ಇವಾಗ ಹೆಂಗಿದ್ರು ಬಾರ್ಡ್ರ್ ಹೊಲ್ಕೊಳ್ಬೇಕಲ್ವ, ಹಂಗೆ ಹೊಲ್ಕೊಳ್ತೀನಿ. ಇವಾಗ ಪೀಸ್ ನೋಡಿ, ಪೀಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರ್ ಪೀಸ್ ನಾನು. ನೋಡಿ, ಒಂದ್ರ ಪಕ್ಕ ಒಂದು ಹೊಲಿಬೇಕು, ಸ್ವಲ್ಪ ದೂರ ದೂರ ಗ್ಯಾಪ್ ಇಡಬಾರ್ದು. ಒಂದು ಒಂದು ಹೊಲ್ದಾದ್ಮೇಲೆ ಒಂದು ಒಂಚೂರು ಇಟ್ಕೊಂಡು ಹೊಲ್ಕೊಳ್ಬೇಕು. ಇವಾಗ ನೋಡಿ, ಇವಾಗ ಒಂದ್ರ ಪಕ್ಕನೇ ಒಂದು ಹೊಲ್ಕೊಂಡು ಹೋಗ್ಬೇಕು. ಇವಾಗ ಇದು ಇದು ಒಂಥರ ಲೀಫ್ ಥರ ಬರ್ತದೆ. ಇದು ಈ ಥರ ಹೊಲಿದ್ರೆ ಲೀಫ್ ಬರ್ತದೆ. ಅದನ್ನೇ ಸೆಂಟ್ರಲ್ಲಿ ಇಟ್ಕೊಂಡ್ರೆ ಡೈಮಂಡ್ ಶೇಪ್ ಥರ ಬರ್ತದೆ, ಬಾಕ್ಸ್ ಥರ ಬರ್ತದೆ. ತುಂಬ ಚೆನ್ನಾಗಿದೆ ಇದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ ಇದು. ಕಸ್ಟಮರು ದಿನ ನಮ್ಮ ಹತ್ರ ಬರೋ ಕಸ್ಟಮರ್ಗಳೆಲ್ಲ ಒಂದು ಸ್ವಲ್ಪ ಹಳೆ ಡಿಸೈನ್ ಏನು ಕೇಳಲ್ಲ, ಈಗ ಟ್ರೆಂಡಿಂಗಲ್ಲಿ ಯಾವುದು ಓಡ್ತಾ ಇದೆ ಅದನ್ನು ಕೇಳ್ತಾರೆ ಅವರು. ನೋಡಿ, ಅವ್ರು ಅವ್ರು ಹೇಳ್ದಂಗೆ ತಕ್ಕನಂಗೆ ನಾವು ಮಾಡಿ ಕೊಡಬೇಕು. ಅಂದರೆ ಕೇಳಿದಷ್ಟು ಅಮೌಂಟ್ ಕೊಡ್ತಾರೆ, ಅದೆಲ್ಲ ಏನಿಲ್ಲ, ನಾನೇನು ಜಾಸ್ತಿನೂ ತೊಗೊಳಲ್ಲ. ಒಂದು ಅಂದಾಜು ಮೇಲೆ ಹೇಳ್ತೀನಿ ನಾನು ಮಾಡೋ ಹೊಲಿಯೋದನ್ನು. ನೋಡಿ, ಈಗೆಲ್ಲ ಆಯ್ತು. ಇವಾಗ ಅದನ್ನು ಎರಡೂ ಸಮ ಇಟ್ಕೊಳ್ಬೇಕು. ಸಮ ಇಟ್ಕೊಂಡ್ರೆ ಬಾಕ್ಸ್ ಶೇಪ್ ಥರ ಬರ್ತದೆ. ಬಾಕ್ಸ್ ಶೇಪ್ ನೋಡಿ ಈ ಥರ ಬಂದಮೇಲೆ ನಾನು ಅದು ಸೆಂಟ್ರಿಗೆ ಒಂದು ಸ್ಟಿಚಿಂಗ್ ಮಾಡ್ಕೊಂಡು ಹೋಗ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು, ಗ್ರೀನ್ ಕಲರಲ್ಲಿ ಮಾಡಿರೋದು ಅದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಎಲ್ಲನೂ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ ಸೆಂಟ್ರಿಗೆ, ಆ ಕಡೆ ಈ ಕಡೆ ಇಲ್ಲ, ಸೆಂಟ್ರಿಗೆ ಸಮ ಮಾಡ್ಕೊಂಡು ಹಾಗೆ ಹೊಲ್ಕೊಳ್ತಾ ಇದ್ದೀನಿ ಇವಾಗ. ಇದು ನೋಡಿ, ಇವಾಗ ಆಯ್ತು, ಇನ್ನೊಂದು ಸ್ವಲ್ಪ ಇದೆ. ಹತ್ರ ಹತ್ರ ಹೊಲ್ಕೊ ಬಟ್ ಗ್ರೀನ್ ಕಲರ್ ಅಟ್ಯಾಚ್ ಮಾಡೋದ್ರಿಂದ ಅದು ತುಂಬ ಪಕ್ಕ ಪಕ್ಕನೇ ಬರುತ್ತೆ ನೋಡಿ. ಫುಲ್ಲು ಈಗ ಥರ ರೆಡಿ ಆಯ್ತು ಇವಾಗ ಇದು. ನೋಡಿ, ಇವಾಗ ಡೋರಿ ಎಲ್ಲ ಕಟ್ಟಿದಾಗಿದೆ ಇದಕ್ಕೆ. ಇದ್ರ ಮೇಲೆ ಒಂದು ಲೇಸು ಗ್ರೀನ್ ಕಲರು, ಆ ಕಡೆ ಲೇಸ್ ಸ್ಟಾರ್ಟಿಂಗಲ್ಲಿ ಲೇಸ್ ಹಾಕಿದ್ನಲ್ಲ, ಇಲ್ಲಿ ಕಸ್ಟಮರ್ ನಮಗೆ ತೋರಿಸಿದ್ದು ಇದರಲ್ಲಿ ಒಂದು ಸೆಂಟ್ ಸೆಂಟ್ರಲ್ಲಿ ಒಂದು ಮಣಿ ಬರುತ್ತೆ, ಅದು ಸಿಂಪಲ್ ಇದೆ ಅಂದರು. ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಕೊಡಿ ಅಂತ ಅಂದಿದ್ರು ನಮಗೆ. ಅದಕ್ಕೆ ನೋಡಿ ಈ ಥರ ಮಾಡ್ತಾಯಿದ್ದೀನಿ ನಾನು. ಸೆಂಟ್ರಲ್ಲಿ ಲೇಸ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಫಿನಿಶಿಂಗ್ ಬಂತು ಇವಾಗಿದು ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ನೋಡಿ, ಬಟನ್ಸ್ ಮೆಷಿನಲ್ಲಿ ಬಟನ್ಸ್ ಮಣಿಗಳು ಹಾಕ್ತಾಯಿದ್ದೀನಿ ನೋಡಿ, ಯಾವ ಥರ ಹಾಕ್ತಾಯಿದ್ದೀನಿ. ಈ ಬಟನ್ಸು ತೊಗೊಂಡ್ರೆ ತುಂಬ ನಮಗೆ ಕೆಲಸ ಬೇಗ ಈಸಿ ಆಗುತ್ತೆ ನೋಡಿ, ಬೇಗ ಬೇಗ. ಇಲ್ಲಾಂದರೆ ಕೈಯಲ್ಲಿ ಹೊಲ್ಕೊಂಡಿದ್ರೆ ಸ್ವಲ್ಪ ಲೇಟ್ ಆಗೋದು. ನೋಡಿ ಯಾವ ಥರ ಮಾಡಿದ್ದೀನಿ. ಬಟನ್ಸುಗಳು ಮಿಷಿನ್ ಇದೆ ಇದು. ನಮಗೆ ನಾವು ನಮ್ಮ ಕಸ್ಟಮರ್ ಯಾರೋ ಈ ಥರ ನಮಗೆ ತೋರಿಸಿದ್ರು ಮಾಡಿ ಕೊಡಿ ಅಂತ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀರಿ. ಬಟನ್ಸು ಈ ಕೈಯಲ್ಲಿ ಹೊಲಿದ್ರೆ ತುಂಬ ಲೇಟ್ ಆಗಿಬಿಡೋದು ನೋಡಿ. ಈಗ ಬೇಗ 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 ಆಗ್ತಾಯಿದೆ ನೋಡಿ. ಇದು ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನ್ ಇದು ನೋಡಿ. ಸ್ಲೀವ್ ಈ ಥರ ಇದೆ, ಸಿಂಗಲ್ ಸ್ಲೀವ್ ಈ ಥರ ಇದೆ ನೋಡಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.